ಎಲ್ಲರಿಗೂ ನಮಸ್ಕಾರ. ರೇಖಾ ಕಿಚನ್ ಮ್ಯಾಂಗ್ಳೂರ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸೊಪ್ಪು ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಸೊಪ್ಪು ಪಲ್ಯ ಮಾಡಲಿಕ್ಕೆ ನಾನಿಲ್ಲಿ 2 ದೊಡ್ಡ ಕಟ್ಟು ಹರಿವೆ ಸೊಪ್ಪು, ಅದರ ಬೇರು ಕಟ್ ಮಾಡಿ ನಂತರ ನೀಟಾಗಿ ಕ್ಲೀನ್ ಮಾಡಿ ಅದನ್ನು ಈ ರೀತಿ ಪೇಪರ್ನಲ್ಲಿ ಕಟ್ಟಿ ನಂತರ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಫುಲ್ಲು ಕವರ್ ಮಾಡಿ ಅದನ್ನು ಫ್ರಿಜ್ನಲ್ಲಿ ಇಡೋದಾದರೆ ಈ ರೀತಿ ಇಡಬೇಕು. ಕೆಲವರಿಗೆ ತಂದ ಕೂಡಲೇ ಮಾಡಲಿಕ್ಕೆ ಟೈಮ್ ಇರುವುದಿಲ್ಲ, ಅಂಥವರಿಗೆ ನಾನು ಹೇಳಿದ್ದು. ಇದರಲ್ಲಿ ಒಮ್ಮೊಮ್ಮೆ ಗದ್ದೆದ್ದು ಮಣ್ಣು ಕೆಸರೆಲ್ಲ ಇರ್ತದೆ. ಹಾಗಾಗಿ ಇದನ್ನು ದೊಡ್ಡ ಪಾತ್ರೆಯಲ್ಲಿ ನೀರು ಇಟ್ಟು 3-4 ಸಲ ಚೆನ್ನಾಗಿ ತೊಳೆದು ನಂತರ ನೀರು ಇಳಿದು ಹೋಗಲಿಕ್ಕೆ 5 ನಿಮಿಷ ಹಾಗೆ ಬಿಡಬೇಕು. ಈಗ ಇದನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಮತ್ತು ಈ ಹರಿವೆ ಸೊಪ್ಪು ಅಥವಾ ಯಾವುದೇ ಸೊಪ್ಪಾಗಲಿ ನಾವು ಫ್ರಿಜ್ನಲ್ಲಿ ಇಡುವ ಮೊದಲು ಯಾವುದೇ ತರಕಾರಿ ಆಗಲಿ ಒಂದು ಸಲ ಅದನ್ನು ನೋಡಬೇಕು ನೀಟಾಗಿ, ಹುಳ ಏನಾದರೂ ಇದೆಯಾ ಅಂತೇಳಿ. ಹಾಗೆ ಸೊಪ್ಪನ್ನು ಡೈರೆಕ್ಟಾಗಿ ತಂದು ಫ್ರಿಜ್ಜಲ್ಲಿ ಇಡಬಾರ್ದು. ಅದನ್ನು ಬೇರೆಲ್ಲ ಕಟ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿದ ನಂತರವೇ ಪೇಪರಲ್ಲಿ ಸುತ್ತಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡಬೇಕು. ಹಾಗೆಯೇ ತಂದು ಫ್ರಿಜ್ನಲ್ಲಿ ಇಟ್ಟರೆ ಕೆಲವು ಸಲ ಹುಳ ಎಲ್ಲ ಇರ್ತದೆ. ಆ ಹುಳಗಳು ನಾವು ಫ್ರಿಜ್ನಲ್ಲಿಟ್ಟ ಆಹಾರದಲ್ಲಿಯೂ ಸೇರಿಕೊಳ್ಬೋದು. ಹಾಗಾಗಿ ನೀಟಾಗಿ ಒಂದು ಸಲ ಕ್ಲೀನ್ ಮಾಡಿ ಆನಂತರ ಫುಲ್ಲು ಕವರಲ್ಲಿ ಪ್ಯಾಕ್ ಮಾಡಿ ಇಡಬೇಕು. ಈಗ ಎಲ್ಲ ಸೊಪ್ಪು ಕಟ್ ಮಾಡಿ ಆಗಿದೆ. ಮೊದಲಿಗೆ ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಯನ್ನು ಬಿಸಿ ಆಗಲು ಇಡ್ತಾ ಇದ್ದೇನೆ. ಈಗ ಇದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಒಂದು 1/4 ಚಮಚದಷ್ಟು ಸಾಸಿವೆ ಹಾಕಿದ್ದೇನೆ. ಸಾಸಿವೆ ಸ್ವಲ್ಪ ಸರಿಯಾಗಿ ಸಿಡಿದ ನಂತರ ಇದಕ್ಕೆ 1 ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಈ ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಫ್ರೈ ಆದ ನಂತರ ಇದಕ್ಕೆ ಒಂದು 6 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ. ಹಾಗೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಈ ಈರುಳ್ಳಿಗೆ ಜಾಸ್ತಿ ಫ್ರೈ ಆಗಬೇಕಾಗಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಆನಂತರ ಈ ಕಟ್ ಮಾಡಿಟ್ಟ ಸೊಪ್ಪನ್ನು ಹಾಕಿಕೊಳ್ಬೇಕು. ಈರುಳ್ಳಿ ಹಾಕಿದ ನಂತರ ಬೇಕಿದ್ದರೆ ಅರ್ಧ ಅಥವಾ ಒಂದು ಟೊಮೆಟೊವನ್ನು ಬೇಕಿದ್ದರೆ ಕಟ್ ಮಾಡಿ ಹಾಕ್ಬೋದು. ಜಾಸ್ತಿ ಹುಳಿ ಆದರೆ ಒಳ್ಳೆಯದಾಗೋದಿಲ್ಲ. ನನಗೆ ಟೊಮೆಟೊ ಹಾಕೋದು ಇಷ್ಟ ಇಲ್ಲ, ಹಾಗಾಗಿ ನಾನಿಲ್ಲಿ ಟೊಮೆಟೊ ಹಾಕ್ತಾ ಇಲ್ಲ. ಈಗ ಒಮ್ಮೆಲೆ ಸೊಪ್ಪು ಹಾಕಲಿಕ್ಕೆ ಆಗೋದಿಲ್ಲ. ನಾನು ಅರ್ಧ ವಾಶಿ ಹಾಕಿದ ನಂತರ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬಿಟ್ಟು ನಂತರ ಮುಚ್ಚಳ ಓಪನ್ ಮಾಡಿ ಒಂದು ಸಲ ಇದನ್ನು ಮಗುಚಿಕೊಳ್ಬೇಕು. ಆ ನಂತರ ಉಳಿದ ಸೊಪ್ಪನ್ನು ಹಾಕಿಕೊಳ್ಬೇಕು. ಈಗ ಎಲ್ಲ ಸೊಪ್ಪು ಹಾಕಿ ಆಗಿದೆ. ಆನಂತರ ಮುಚ್ಚಳ ಮುಚ್ಚಿ ಇದನ್ನು ಒಂದು 2 ನಿಮಿಷ ಹಾಗೆ ಬಿಡಬೇಕು. 2 ನಿಮಿಷದ ನಂತರ ಇದನ್ನು ಮುಚ್ಚಳ ತೆಗೆದು ಒಂದು ಸಲ ಮಗುಚಿಕೊಳ್ಬೇಕು. ಸೊಪ್ಪು ಪಲ್ಯ ನಾನಾ ವಿಧದಲ್ಲಿ ಮಾಡ್ತಾರೆ, ಆದರೆ ನಾನು ಇದೇ ರೀತಿ ಮಾಡೋದು ತುಂಬ ಒಳ್ಳೆಯದಾಗ್ತದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪು ಹಾಕುವಾಗ ನೋಡಿ ಹಾಕಿ, ಯಾಕೆಂದರೆ ಸೊಪ್ಪಿಗೆ ಯಾವಾಗಲೂ ಉಪ್ಪು ಕಡಿಮೆ, ಸ್ವಲ್ಪ ಉಪ್ಪು ಜಾಸ್ತಿ ಆದರೂ ಮತ್ತೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮೊದಲಿಗೆ ಹಾಕುವಾಗಲೇ ಹದವಾಗಿ ನೋಡಿಕೊಂಡು ಹಾಕಬೇಕು. ಅನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು 5 ನಿಮಿಷದವರೆಗೆ ಬೇಯಲಿಕ್ಕೆ ಬಿಡಬೇಕು. ಈಗ ಇದು ಬೇಯ್ತಾ ಇರಲಿ, ಅಷ್ಟರವರೆಗೆ ನಾನು ಇದಕ್ಕೆ ತೆಂಗಿನಕಾಯಿಯನ್ನು ತುರಿತಾ ಇದ್ದೇನೆ.
ಎರಡು ದೊಡ್ಡ ಕಟ್ಟು ಸೊಪ್ಪು ಇದ್ದ ಕಾರಣ ಇದಕ್ಕೆ ಒಂದು ಅರ್ಧ ತೆಂಗಿನಕಾಯಿ ಬೇಕಾಗ್ತದೆ. ಇದು ತೆಂಗಿನಕಾಯಿ ಕೂಡ ಚಿಕ್ಕದು, ಹಾಗಾಗಿ ಅರ್ಧ ತೆಂಗಿನಕಾಯಿ ನೋಡಿ ತುರಿದಾಗಿದೆ. ಈ ತೆಂಗಿನ ತುರಿಗೆ ಒಂದು ಚಮಚದಷ್ಟು ಆಲ್ ಇನ್ ಒನ್ ಮಸಾಲ ಪುಡಿ ಹಾಕಿದ್ದೇನೆ. ಇದು ನಾನು ಮನೆಯಲ್ಲೇ ಮಾಡಿದ್ದು. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದವರು ನೋಡಿ. ಇದು ಮಸಾಲ ಪುಡಿ ಇಲ್ಲದಿದ್ದರೆ ನೀವು ಯಾವುದೇ ವೆಜ್ ಮಸಾಲ ಪುಡಿ ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ಇದಕ್ಕೆ ಒಂದು ಕಾಲು ಚಮಚಗಿಂತಲೂ ಕಡಿಮೆ ಅರಶಿನ ಪುಡಿ ಹಾಕಿದ್ದೇನೆ. ಚೆನ್ನಾಗಿ ಇದನ್ನು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡಿದ್ದೇನೆ ನೋಡಿ. ಈಗ ಇದನ್ನು ಈ ಸೊಪ್ಪಿನ ಜೊತೆ ಹಾಕಿಕೊಳ್ಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಈ ಸೊಪ್ಪಿಗೆ ನೀರು ಹಾಕಲಿಲ್ಲ, ಆದರೆ ನೀರು ಎಷ್ಟು ಬಿಟ್ಟಿದೆ ನೋಡಿ. ಸೊಪ್ಪು ಪಲ್ಯಕ್ಕೆ ಬೇಯುವಾಗ ನೀರು ಹಾಕಲಿಕ್ಕಿಲ್ಲ, ಅದೇ ನೀರು ಬಿಡ್ತದೆ, ಅದೇ ಸಾಕಾಗ್ತದೆ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಉಪ್ಪು ಕಡಿಮೆ ಇದ್ದರೆ ನೋಡಿಕೊಂಡು ಉಪ್ಪನ್ನು ಹಾಕಿಕೊಳ್ಬೇಕು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಇನ್ನೊಮ್ಮೆ 2 ನಿಮಿಷ ಇದನ್ನು ಬೇಯಿಸಿಕೊಳ್ಬೇಕು. ಈಗ ನೋಡಿ, ಸೊಪ್ಪು ಪಲ್ಯ ಆಗಿದೆ. ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.